ಈ ಒಂದು ಶಾಲೆಯ ಹಿರಿಮೆ ಗರಿಮೆಯನ್ನು ಮಾತಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ನಾನು ಈ ಒಂದು ಶಾಲೆಯಲ್ಲಿ 8ನೇ ಕ್ಲಾಸಿಂದ PUವರೆಗೂ, ಅಂದರೆ 8, 9, 10, ಫಸ್ಟ್ PU, second PU ಕೂಡ ಓದಿ ನಾನು ಇಲಾಖೆಗೆ ಸೇರಿ ಇಲಾಖೆಯಲ್ಲಿ ಈಗ CRP ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆದರೂ ಕೂಡ ಈ ಶಾಲೆ ನನಗೆ ಕರ್ಮಭೂಮಿ ಅಂತ ಭಾವಿಸ್ತೀನಿ. ನನ್ನ ಸೇವೆಗೆ ಈ ಶಾಲೆ ಬಂದಿರತಕ್ಕಂಥದ್ದು ನಂಗ್ಲಿ ಕ್ಲಸ್ಟರ್ನ ಆಯ್ಕೆ ಮಾಡಿಕೊಳ್ಳಲು ಒಂದು ಮುಖ್ಯ ಉದ್ದೇಶ ಆಗಿತ್ತು. ಈ ಶಾಲೆಯ ಅಭಿವೃದ್ಧಿ ಪಥಕ್ಕೆ ನನ್ನ ಕಾಣಿಕೆಯನ್ನು, ನನ್ನ ಒಂದು ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ನನ್ನ ಆತ್ಮದ ಅಭಿಪ್ರಾಯ. ಅದೇ ನಿಟ್ಟಿನಲ್ಲಿ ಸುಮಾರು 4 ವರ್ಷಗಳಿಂದ ನನ್ನ ಅಳಿಲು ಸೇವೆಯನ್ನು ಈ ಶಾಲೆಗೋಸ್ಕರ, ಇಲ್ಲಿ ಓದುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೋಸ್ಕರ ನಾನು ಪಣ ತೊಟ್ಟಿದ್ದೇನೆ. ಸೊ ಕಾರಣಾಂತರಗಳಿಂದ ಇಲ್ಲಿ ಹಲವು ಘಟನೆಗಳು, ಏನು ಶಾಲೆಗೆ ದಾಖಲಾತಿ ಕುಸಿತ ಆಗಿರ್ಬೋದು, ಶಿಕ್ಷಕರ ಕೊರತೆ ಆಗಿರ್ಬೋದು, ಅನೇಕ ಸಮಸ್ಯೆಗಳು ಒಡ್ತಾ ಇದ್ರು ಕೂಡ ಈ ಆಡಳಿತ ಮಂಡಳಿಯವರು ಸಹಕಾರ ಕೊಟ್ಟು ಮಕ್ಕಳ ಒಂದು ಶೈಕ್ಷಣಿಕ ದೃಷ್ಟಿಗೆ ಯಾವುದೇ ಲೋಪವಾಗಬಾರ್ದು, ಮಕ್ಕಳ ಒಂದು ಗರಿಷ್ಠ ಮಟ್ಟದ ಕಲಿಕೆಯನ್ನು ಉಂಟು ಮಾಡಬೇಕು ಅಂತ ಅನೇಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅವರಿಗೆ ಇಲಾಖೆ ಪರವಾಗಿ ನಾನು ಅನಂತವಾಗಿರುವಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆಂದರೆ ಹೀಗೆ ಇರ್ತಕ್ಕಂಥ ಮಗು ಮತ್ತೆ ಮತ್ತೆ ಎರಡು ಶಿಕ್ಷೆ ಶಾಲೆಯಲ್ಲಿ ಕಲಿಕೆ ಕೊರತೆಯಾಗಿ ಏನೋ ಒಂದು ನಿಟ್ಟಿನಲ್ಲಿ ಪಾಸಾಗಿ ಮುಂದೆ ಹೋದರೆ ಮಗು ನಿರೀಕ್ಷಿತ ಮಟ್ಟದಲ್ಲಿ ಗುರಿಯನ್ನು ಸಾಧಿಸೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಮಕ್ಕಳ ಭವಿಷ್ಯವನ್ನು ತಂದೆ ತಾಯಿಗಿಂತ ಮಿಗಿಲಾಗಿ ಇವರು ಕನಸನ್ನು ಕಾಣ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇಲಾಖೆ ಶಿಕ್ಷಕರನ್ನು ಕೊಟ್ಟಿಲ್ಲ, ರಿಟೈರ್ಡ್ ಆಗ್ತಾ ಇರ್ತಕ್ಕಂಥ ಶಿಕ್ಷಕರ ಒಂದು ಹುದ್ದೆಗಳು ಖಾಲಿ ಇದ್ದರೂ ಸಹ ಇಲ್ಲಿ ಕಲಿಕೆಯಲ್ಲಿ ಯಾವುದೇ ಒಂದು ರೀತಿಯ ಲೋಪವಾಗದಂತೆ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಇಲಾಖೆ ಪರವಾಗಿ ನಾನು ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಇಲ್ಲಿ ಎಂಥದ್ದು ಅಂದರೆ ಮೂಡಲ ಬಾಗಿಲಿನಲ್ಲಿ ಒಂದು ಒಳ್ಳೆಯ ಮೂಡಲ ದಿಕ್ಕಿನಲ್ಲಿರ್ತಕ್ಕಂಥ ನಂಗ್ಲಿ ಶಾಲೆ ಸುಮಾರು 62 ವರ್ಷಗಳ ಇತಿಹಾಸವಿರ್ತಕ್ಕಂಥ ಶಾಲೆ. ಇಲ್ಲಿ ಓದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ಅನೇಕ ರಂಗಗಳಲ್ಲಿ ತಮ್ಮ ತಮ್ಮ ಒಂದು ಕೊಡುಗೆಗಳನ್ನು ಕೊಟ್ಟು ಶ್ಲಾಘನೆ ಸಾಧನೆಯನ್ನು ಮಾಡಿರ್ತಾರೆ. ಮತ್ತು ಈ ಭಾಗದಲ್ಲಿ ಏನಾದರೂ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಆಗಿದ್ದಾವೆ ಕುಟುಂಬಗಳು ಅಂದರೆ ಅದು ಈ ಶಾಲೆಯ ಒಂದು ಕೊಡುಗೆ ಅಂತ ಭಾವಿಸ್ತೀನಿ. ಒಂದು ವೇಳೆ ನಮಗೆ ಈ ಶಾಲೆ ಸಿಕ್ಕಿಲ್ಲ ಅಂದರೆ ಈ ಮಟ್ಟಕ್ಕೆ ಬರ್ತಾ ಇದ್ವು ಅಂತ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕಷ್ಟ ಸಾಧ್ಯ ಆಗ್ತಾ ಇತ್ತು. ಸೊ ಇವತ್ತು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ, ಈ ಭಾಗದ CRP ಆಗಿ ಇಲಾಖೆಯಲ್ಲಿ ಈ ಒಂದು ಸೇವೆ ಮಾಡಲು ಅವಕಾಶ ಈ ನನ್ನ ಗುರುಗಳ ಕಾಣಿಕೆ ಮತ್ತು ಈ ಒಂದು ಜಾಗದ ಮಹಿಮೆ. ಈ ಫೀಲ್ಡ್ ಎಲ್ಲ ನಾನು ಸಮ ಮಾಡಿದ್ದೀರಿ, ಕಲ್ಲು ಮುಳ್ಳು ಇರ್ತಕ್ಕಂಥ ಇದನ್ನ ಲೆವೆಲ್ ಮಾಡೋಕ್ಕೆ MNS sir ಅಂತಿದ್ರು, ನಮ್ಮನ್ನೆಲ್ಲ ಬಳಸ್ಕೊಂಡು ವಿಸಿಲಲ್ಲಿ ಏಟುಗಳು ತಿಂದಿರ್ತಕ್ಕಂಥ ವಿದ್ಯಾರ್ಥಿ ನಾನು. ಸೊ ಆ ಸಂದರ್ಭದಲ್ಲಿ ಅವುಗಳೆಲ್ಲ ನೆನಪು ಬರ್ತದೆ ಈ ಶಾಲೆಗೆ ಬಂದಮೇಲೆ. ಸೊ ಇಲ್ಲಿ ಕೂಡ ಅಷ್ಟೇ ಕಲಿಕೆ ಉತ್ತಮವಾಗಿ ನಡೀತಾ ಇದೆ. ಕಾರಣಾಂತರಗಳಿಂದ ಒಂದು ಮಾಧ್ಯಮಿಕ ಶಾಲೆಯಲ್ಲಿ ಹೈಸ್ಕೂಲ್ ಪ್ರಸ್ತಾವನೆಯನ್ನು ಇಲಾಖೆಯ ಆದೇಶದ ಮೇರೆಗೆ ಹೋಗಿದೆ. ಸಾಧ್ಯವಾದಷ್ಟು ಅದು ಇಲಾಖೆ ಮೇಲ ಅಧಿಕಾರಿಗಳು ಅದನ್ನು ಗಮನ ಹರಿಸ್ತಾರೆ. ಏನೇ ಆಗಲಿ ನಾವು ಇಲ್ಲಿರ್ತಕ್ಕಂಥ ಒಂದು ಸ್ಪೋರ್ಟಿವ್ ಆಗಿ ತಗೊಂಡು ಈ ಶಾಲೆಯ ಅಭಿವೃದ್ಧಿಗೆ ಪೋಷಕ ವರ್ಗದವರು ಮತ್ತು ಮಕ್ಕಳು ಈ ಶಾಲೆಯ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಏನೆಲ್ಲ ಶ್ರಮಿಸ್ತಾ ಇದ್ದಾರೆ ಅವರೆಲ್ಲ ಶ್ರಮಕ್ಕೆ ನಾವು ಕೈ ಜೋಡಿಸ್ಬೇಕು ಅಂತ ನನ್ನ ವೈಯಕ್ತಿಕ ಭಾವನೆ ಆಗಿರ್ತದೆ. ಮತ್ತು ಈ ಶಾಲೆಯ ಅಭಿವೃದ್ಧಿಗೆ ನನ್ನ ಕಡೆಯಿಂದ ಏನು ಸಹಾಯ ಬೇಕು ಸದಾ ನಾನು ಹಗಲಿರುಳು ಶ್ರಮಿಸ್ತೀನಿ ಅಂತ ಮಾತನ್ನು ಕೊಡ್ತಾ, ಈ ಶಾಲೆಯಲ್ಲಿ ಓದುವ ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತಾ, ವೇದಿಕೆಯಲ್ಲಿ ಅಲಂಕರಿಸಿದಂಥ ಎಲ್ಲರಿಗೂ ಸಮಯಕ್ಕಾಗಿ ನಾನು ಅವರಿಗೆ ನಮಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.